ಎಲ್ಲ ಭಾಗದಲ್ಲೂ ಸಹಿತ ರಾಜ್ಯದ ವಿವಿಧ ಭಾಗಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ರೈತರಿಂದ ವ್ಯಕ್ತವಾಗ್ತಾ ಇದೆ ಹಿಂದಿನ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ರೈತರ ಆಕ್ರೋಶ ಹೆಚ್ಚಿನ ಮಟ್ಟದಲ್ಲಿದೆ ನಾವೆಲ್ಲರೂ ಸಹಿತ ಇಲ್ಲಿ ಕುತ್ಕೊಳ್ಳಿಕ್ಕೆ ಕಾರಣ ಯಾರು ಅಂತಂದ್ರೆ ನಾವೇ ಕಾರಣ ನಾವೆಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಇಲ್ಲಿ ಕೂತ್ಕೊಂಡಿದೀವಲ್ಲ ಇಲ್ಲಿ ಕೂತ್ಕೊಳ್ಳಿಕ್ಕೆ ಕಾರಣ ಯಾರ ಅಂತಂದ್ರೆ ನಾವೇ ಕಾರಣ ಹೇಗೆ ಅಂತಂದ್ರೆ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರೆ ಅದು ಕೇಂದ್ರ ಸರ್ಕಾರ ಎಫ್ಆರ್ ಪಿ ಅನ್ನ ನಿಗದಿ ಮಾಡತಕ್ಕಂತ ಅಧಿಕಾರಿ ವರ್ಷ ನಿಗದಿ ಮಾಡತ್ತೆ ಹೆಚ್ಚುವರಿಯನ್ನು ದರವನ್ನು ಕೊಡಬೇಕು ರೈತರ ಖರ್ಚು ವೆಚ್ಚಗಳ ಬಗ್ಗೆ ಮಾಹಿತಿಯನ್ನು ನೀಡುವಂತ ರಾಜ್ಯ ಸರ್ಕಾರ ದೇಶದಲ್ಲಿರ್ತಕ್ಕಂಥ ವಿವಿಧ ರಾಜ್ಯಗಳು ಮೀಟಿಂಗ್ ಅನ್ನ ಕರೆದು ಕೇಂದ್ರ ಸರ್ಕಾರದ ಪಿ ಬೆಲೆ ನಿಗದಿ ಮಾಡ್ತಕ್ಕಂಥ ಆಯೋಗದ ಮುಂದಿಟ್ಟಾಗ ಅವರು ಆಯೋಗದವರು ಪ್ರತಿ ವರ್ಷ ಬೆಲೆಯನ್ನ ನಿಗದಿ ಮಾಡ್ತಾರೆ ಆದ್ರೆ ನಮ್ಮ ಪರವಾಗಿ ರೈತರ ಪರವಾಗಿ ನಿಲ್ಬೇಕಾಗಿರ್ತಕ್ಕಂಥವರು ನಿಲ್ತಾ ಇಲ್ಲ ಯಾರು ನಿಲ್ಬೇಕು ಮೊದಲನೆಯದಾಗಿ ನಮ್ಮ ಭಾಗದ ಧ್ವನಿಯಾಗಿ ಸಂಸತ್ನಲ್ಲಿ ಪಾರ್ಲಿಮೆಂಟ್ ನಲ್ಲಿ ಮಾತನಾಡಬೇಕಾದವರು ಸಂಸದರು ಅವರವತ್ತು ಮಾತಾಡೋದಿಲ್ಲ ನಮ್ಮ ಭಾಗದಲ್ಲಿ ಎಲ್ಲಾ ಎಂ ಪಿಗಳು ಹಣೆ ಅಷ್ಟೇ ಅವ್ರು ಯಾರು ಸಹಿತ ಈ ಭಾಗದ ಕಪ್ಪು ಬೆಳೆಗಾರ ಸಮಸ್ಯೆ ಕುರಿತು ಮಾತನಾಡೋದಿಲ್ಲ ಅದು ನಾವು ಆಯ್ಕೆ ಮಾಡಿ ಎಗಳು ಎಂಎಲ್ ಎಲ್ ಎಗಳು ಮಾತನಾಡಬೇಕಾಗಿದ್ದಲ್ಲಿ ವಿಧಾನಸೌಧದಲ್ಲಿ ಮಾತನಾಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಆಗಿರ್ತಕ್ಕಂಥ ಕರ್ತವ್ಯ ಯಾರು ಅಂತಂದ್ರೆ ಎಲ್ ಎಗಳದು ಆದ್ರೆ ಆ ಎಲ್ ಎಗಳು ಮಾತನಾಡ್ತಾ ಇಲ್ಲ ಕಾರಣ ಏನು ಅಂತಂದ್ರೆ ಇದು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಮತ್ತು ರೈತರ ಮಧ್ಯೆ ಆಗಿರ್ತಕ್ಕಂಥ ಸಮಸ್ಯೆ ಆಗಿದ್ರೆ ಅರ್ಥ ಮಾಡಿಕೊಳ್ಳಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ರೈತರ ಸಮಸ್ಯೆ ಆಗಿದ್ರೆ ಜನಪ್ರತಿನಿಧಿಗಳು ಮಾತನಾಡ್ತಾ ಇದ್ರು ಆದ್ರೆ ಇಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ರಿಂದ ಅವರು ಮೌನಕ್ಕೆ ಶರಣರಾಗಿದ್ದಾರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಯಾರು ಓಟ್ ಹಾಕಿದೀವಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಎಲ್ಲಾರು ಓಟ್ ಹಾಕಿದ್ದೀವಿ ರಾಜಕೀಯ ಪಕ್ಷನವ್ರು ನಾವು ಯಾರನ್ನ ನಂಬ್ಕೊಂಡಿದ್ದೀವಿ ಅವ್ರಿಗೂ ಸಹಿತ ಕಂಡೀಷನ್ ಏನಪ್ಪಾ ಅಂತಂದ್ರೆ ಎಮ್ ಎಲ್ ಎ ಟಿಕೆಟ್ ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ ಇಲ್ಲಿ ಶ್ರೀಕಾಂತ್ ಕುಕರ್ಣಿ ಸರ್ ಇರ್ತಾರೆ ಅವ್ರಿಗೆ ಕೊಡುದಿಲ್ಲ ಯಾಕಂದ್ರೆ ಅವ್ರಿಗೆ ಸಕ್ರಿ ಫ್ಯಾಕ್ಟ್ರಿ ಇಲ್ಲ ಸಕ್ರಿ ಫ್ಯಾಕ್ಟ್ರಿ ಏನಾರು ಇದ್ರೆ ಸಕ್ರಿ ಫ್ಯಾಕ್ಟ್ರಿ ಏನಾರು ಇದ್ರೆ ಅವನಿಗೆ ಟಿಕೆಟ್ ಕೊಡ್ಬೇಕು ಕಾಂಗ್ರೆಸ್ ಮತ್ತು ಬಿಜೆಪಿ ಅಜೆಂಡಾ ಏನು ಅಂತಂದ್ರೆ ನಮ್ಮ ಭಾಗದಲ್ಲಿ ಎಂ ಎಲ್ ಎಲೆಕ್ಷನ್ ಇಲ್ಬೇಕಂದ್ರೆ ಶುಗರ್ ಫ್ಯಾಕ್ಟ್ರಿ ಇರ್ಬೇಕು ನಿನ್ನೊಂದು ಶುಗರ್ ಫ್ಯಾಕ್ಟ್ರಿ ಇದ್ರೆ ಕ್ಯಾಂಡಿಡೇಟ್ ಎಲಿಜಿಬಲ್ ಅಂತ ಮನಸ್ಥಿತಿ ರಾಜಕೀಯ ಪಕ್ಷದವ್ರಿಗೆ ಮೂಡಿದೆ ಇಲ್ಲಿ ಕುದಿರ್ತಕ್ಕಂಥವ್ರು ನಾವು ಸಹಿತ ಸಕ್ರಿ ಫ್ಯಾಕ್ಟ್ರಿ ಇಂಥವ್ಗ ವೋಟ್ ಹಾಕ್ತಿವಿ ಸಕ್ರಿ ಫ್ಯಾಕ್ಟ್ರಿ ಇಂಥವ್ಗೂ ಓಟ್ ಹಾಕ್ತಿವಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ಲ ಅಂತ ಇಲ್ಲಿ ಕುಂದಿರ್ತೀವಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ ವೈಜ್ಞಾನಿಕ ಬೆಲೆ ಕೊಡ್ತಾ ಇಲ್ರಿ ಅಂತ ಹೇಳಿದವರು ನಾಳೆ ಎಲೆಕ್ಷನ್ ಬಂದ್ರೆ ನೀವು ಸಕ್ರಿ ಫ್ಯಾಕ್ಟರಿ ಮಾಲಕನ ಬೆನ್ನ ಎತ್ತಿ ಮತ್ತೆ ಶುಗರ್ ಫ್ಯಾಕ್ಟ್ರಿ ಹತ್ತಿರ ನೀವು ನೀವು ಶುಗರ್ ಫ್ಯಾಕ್ಟರಿ ಮಾಲಕರ ಬೆನ್ನ ಹತ್ತಿದ ಇವತ್ತಿ ಕುಂದ್ರ ಹತ್ತಿರ ಜಿಲ್ಲಾಧಿಕಾರಿಗಳು ಯಾಕೆ ಸರ್ಕಾರ ಇವತ್ತು ನಮ್ಮ ಪರ ಮಾತಾಡ್ತಾ ಇಲ್ಲ ಯಾಕೆ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರಿ ಆಗ್ತಾ ಇಲ್ಲ ಗುರ್ಲಾಪುರದಲ್ಲಿ ಐದನೇ ದಿನ ಹೋರಾಟ ಆದ್ರೆ ಸಹಿತ ಇವತ್ತಿನ ಪತ್ರಿಕೆ ದಿನಪತ್ರಿಕೆ ವರದಿಯನ್ನು ನೋಡ್ರಿ ಆ ವರದಿ ಬಗ್ಗೆ ನೋಡ್ಬೇಕು ಯಾರಿಗೂ ದಂಪತಿಗಳ ಸಾವಾಗಿದೆ ಫ್ರಂಟ್ ಮುಖದಲ್ಲಿ ಬಂದಿದೆ ಯಾರು ಆರ್ ಎಸ್ ಎಸ್ ದಂಗಲ್ ಅಂತ ಅದು ಫ್ರಂಟ್ ಪೇಜ್ನೆ ಬರ್ತದ ಇಲ್ಲಿ ಲಕ್ಷಾಂತರ ಜನ ರೈತರು ಹೋರಾಟ ಮಾಡತಕ್ಕಂಥ ವಿಚಾರಗಳು ಯಾವ ಪತ್ರಿಕೆ ಮುಖಪಟದಲ್ಲಿ ಕಾರಣ ಮಾಧ್ಯಮಗಳು ಉದ್ಯಮಗಳಾಗಿದಾವೆ ಮಾಧ್ಯಮಗಳು ಸಹಿತ ಈ ಬಂಡವಾಳ ಸಾಹಿಗಳ ಕಪ್ಪಿ ಮುಷ್ಠಿಯಲ್ಲಿ ಇದಾವೆ ಅಂತ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು ಅಂತಕ್ಕಂಥ ಚಿಂತನೆ ಈ ಸಭೆಗಳೆಲ್ಲ ಆಗ್ಬೇಕು ಪ್ರತಿ ವರ್ಷ ಇದೇ ರೀತಿ ಹೋರಾಟ ಮಾಡೋದ ನಮ್ಮ ಬದುಕನ್ನ ನಮ್ಮ ಜೀವನವನ್ನ ಮಾರಾಟ ಮಾಡಿ ಬದುಕೋದ ಒಂದು ಸ್ವಾಭಿಮಾನದಿಂದ ಬದುಕಬೇಕಾ ಅಥವಾ ಗುಲಾಮಗಿರಿಯಲ್ಲಿ ಬದುಕಬೇಕಾ ಬದುಕಬೇಕಾಂತ ಆಲೋಚನೆ ಮಾಡಬೇಕಾಗಿದೆ ಆದ್ರೆ ನಾವುಗಳು ಇಲ್ಲಿವರೆಗೆ ಗುಲಾಮ್ ಬದುಕಿದ್ದೀವಿ ಈ ವರ್ಷ ರೈತರು ಜಾಗೃತರಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಭಿಮಾನದಿಂದ ಪಕ್ಷಗಳನ್ನು ಧಿಕ್ಕರಿಸಿ ಕೂತಿದ್ದಾರೆ ಅದಕ್ಕೆ ನಾವೆಲ್ಲರೂ ಒಂದು ಸಂತೋಷವನ್ನು ಪಡಬೇಕಾಗಿದೆ ಹತ್ತು ಹದಿನೈದು ವರ್ಷ ಹೋರಾಟ ಮಾಡಿರ್ತಕ್ಕಂಥ ರೈತ ಮುಖಂಡರನ್ನ ಸಂಪರ್ಕ ಮಾಡಿದ ಗೊತ್ತಾಗತ್ತೆ ಎಲ್ಲರೂ ಸಹಿತ ನಾವು ಗುಲಾಮ್ರು ಯಾರ ಗುಲಾಮರಾದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಬಂಡವಾಳ ಶಾಹಿಗಳ ಗುಲಾಮ್ರು ನಾವು ಆಗಿದ್ದೀವಿ ಈ ವ್ಯವಸ್ಥೆ ಬದಲಾವಣೆ ಬಂಧುಗಳೇ ಈ ವ್ಯವಸ್ಥೆ ಬದಲಾವಣೆ ನಮ್ಮಿಂದಲೇ ಸಾಧ್ಯ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀವಿ ಯೋಗ್ಯವಾದ ಬೆಲೆ ಸಿಗಬೇಕಂತಂದ್ರೆ ನಾವು ಬೀದಿ ಹೋರಾಟದ ಜೊತೆಗೆ ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳ ಹೋರಾಟವು ಬಹಳ ಮುಖ್ಯ ಆಗತ್ತೆ ಅವರು ಹೋರಾಟವನ್ನ ಮಾಡ್ತಾ ಇಲ್ಲ ಸಕ್ಕರೆ ಲಾಭಿ ತಡಿತಾ ಇದೆ ಅಂತಕ್ಕಂಥ ಉದ್ದೇಶದಿಂದ ನಾವುಗಳು ಯಾವುದೇ ವ್ಯಕ್ತಿಗೆ ಓಟ್ ಹಾಕ್ರಿ ಸಕ್ರಿ ಕಾರ್ಖಾನೆ ಮಾಲೀಕರಿ ನಾವು ಓಟ್ ಹಾಕುದಿಲ್ಲ ಅಂತಕ್ಕಂಥದನ್ನ ನೀವು ಮನೆಯಲ್ಲಿ ಯಾವುದೇ ರಾಜಕೀಯ ಪಕ್ಷದವ್ರಿಗೆ ಹೇಳಬೇಕು ನೀವು ಯಾರಿಗೆ ಟಿಕೆಟ್ ಕೊಟ್ಟರು ಓಟ್ ಹಾಕ್ತೀವಿ ನಿಮ್ಮ ಪಾರ್ಟಿಗೆ ಸಕ್ರಿ ಕಾರ್ಖಾನೆ ಮಾಲೀಕರಿ ಟಿಕೆಟ್ ಕೊಟ್ರೆ ನಾವು ಓಟ್ ಹಾಕುದಿಲ್ಲ ಅನ್ಬೇಕು ಈಗ ನೀವ್ ಹೇಳಿದಾಗ ಯಾರಿಗೆ ಟಿಕೆಟ್ ಸಿಗ್ತದ ಅಲ್ಲಿ ಸಿಂಧೂರಂತವ್ರು ಬಹಳಷ್ಟು ಹಿರಿಯರು ಹೋರಾಟ ಮಾಡ್ಕೊಂಡವ್ರು ಟಿಕೆಟ್ ಕೊಡ್ತಾರೆ ಕರೆದ ಇಲ್ಪ ಅಂತಂದ್ರೆ ಸಕ್ರಿ ಬೆಕ್ರಿ ಒಂದು ಸರ್ಚ್ ಮಾಡಿ ಸತ್ಯ ಕೊಡ್ತಾರೆ ಈ ಒಂದು ಚಳವಳಿ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡಬೇಕು ಅಂತೇಳಿ ನಮ್ಮ ರೈತ ಮುಖಂಡರು ರಾಜ್ಯಾದ್ಯಂತ ಈ ವಿಷಯನ ಬಿತ್ತಿದ್ದಾರೆ ಈ ಸಲ ಲಕ್ಷಾಂತರ ರೈತರು ಗುರುಲಾಪುರಲ್ಲಿ ಪ್ರತಿ ಪ್ರತಿದಿನ ಸಭೆಗಳಲ್ಲಿ ನಡೀತಾ ಇಲ್ಲ ಬೆಲೆಯನ್ನ ಪಡಿಕೊಳ್ತಕ್ಕಂತ ನಡೀತಕ್ಕಂತ ವಿಚಾರ ನಡೀತಾ ಇದೆ ಹಾಗಾಗಿ ನಾವುಗಳು ಈ ವೈಜ್ಞಾನಿಕ ಬೆಲೆಯನ್ನ ಪಡಿಬೇಕಾದ್ರೆ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡುದ್ರ ಮುಖಾಂತರವಾಗಿ ಒತ್ತಡವನ್ನು ಹೇರಬೇಕಾಗಿದೆ ಇವತ್ತಿನ ಕಾರ್ಯಾಂಗದ ಮೇಲೆ ನಮ್ಗೆಲ್ಲ ನಂಬಿಕೆ ಹೋಗ್ಬಿಟ್ಟಿದೆ ಜಿಲ್ಲಾಡಳಿತ ಮೇಲೆ ನಂಬಿಕೆ ಹೋಗ್ಬಿಟ್ಟಿದೆ ಕಾರಣ ಏನಪ್ಪಾ ಅಂತಂದ್ರೆ ಬೆಲೆ ನಿಗದಿ ಮಾಡ್ಬೇಕಾದ ಸಂದರ್ಭದಲ್ಲಿ ಎಫ್ ಆರ್ ಪಿ ಬಗ್ಗೆ ಮಾತಾಡ್ತಾರೆ ಇವತ್ತು ಯಾವ್ಯಾವ ಅಧಿಕಾರಿ ಇಲ್ಲಿ ಬಂದ್ರೆ ಎಫ್ ಆರ್ ಪಿ ಇದೆ ರೀ ಕಾರೂರ್ ಇದೆ ನಾವೇನ್ ಮಾಡಕ್ ಮಾತಾಡ್ತಾರೆ ಆದ್ರೆ ನಮಗೆ ಕಬ್ಬಣ್ಣ ಕಳಿಸಿರ್ತಕ್ಕಂಥ ಹದಿನಾಲ್ಕು ದಿನದಲ್ಲಿ ಕೊಡಬೇಕಲ್ಲ ಕಾನೂನಿದೆ ಆ ಕಾನೂನು ಬಗ್ಗೆ ಅವ್ರು ಮಾತಾಡೋದಿಲ್ಲ ಅವ್ರ ಏನ್ ಮಾಡ್ತಾರೆ ಅಂತಂದ್ರೆ ಕಾರ್ಖಾನೆ ಮಾಲೀಕರ ಜೊತೆ ಹೊಂದಾಣಿಕೆ ಅಧಿಕಾರಿಗಳ ಕೋಟಿ ಕಳಿಸ್ತಾರೆ ಹೋರಿ ಹೈಕೋರ್ಟ್ ಹೋಗಿ ಅಂತ ಸ್ಟೇ ಬರ್ರಿ ನಮ್ಮಲ್ಲಿ ಮಾಡಿದ್ರಿ ಸಲ ಇಲ್ಲಿರ್ತಕ್ಕಂತ ಮುಖ್ಯವಾಗಿ ಜಮಖಂಡಿ ಭಾಗದಲ್ಲಿ ಆಯ್ತು ಒಬ್ರು ಹಾಲಿ ಎಂ ಎಲ್ ಎ ಒಬ್ರು ಮಾಜಿ ಎಂ ಎಲ್ ಎರೂ ಕೂಡಿಲ್ಲ ಬಿಲ್ ಹಾಲಿ ಎಂ ಎಲ್ ಎ ಒಬ್ಬ ಮಾಜಿ ಎಂ ಎಲ್ ಎ ಇಬ್ರು ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ಹದಿನೈದು ಕೋಟಿ ರೈತರಿಗೆ ಬಿಲ್ ಇಟ್ಕೊಂಡ್ರು ಆದ್ರೆ ಇಬ್ರು ಕೋಟಿಗೆ ಹೋಗಿದ್ರು ಹೈಕೋರ್ಟ್ಗೆ ಅವರು ಸ್ಟೇ ತಗೊಂಡ್ ಬಂದ್ರು ಅದಕ್ಕೆ ರೈತ ಅವಕಾಶ ಮಾಡಿಕೊಡ್ತಾರೆ ಇವತ್ತಿಗೂ ತಹಶೀಲ್ದಾರ್ ಕಚೇರಿ ಬಂದು ಕೂತ ತಹಶೀಲ್ದಾರ್ ಹೇಳಿದೀವಿ ನಿನಗೆ ಜಪ್ತಿ ಮಾಡಕ್ಕೆ ಸರ್ಕಾರ ರೈತರಿಗೆ ಬಿಲ್ ಕೊಟ್ಟಿಲ್ಲ ಅಂದ್ರೆ ಜಪ್ತಿ ಮಾಡ್ಲಿಕ್ಕೆ ಏಪ್ರಿಲ್ ಮೇಲೆ ನಿನಗೆ ಆದೇಶ ಆಗಿದೆ ನೀನು ಏನ್ ಮಾಡಿದ್ರೆ ಇನ್ನು ಮಾಡ್ಕೊಂಡು ಕೇಳ್ತಾನ ಇನ್ನೂ ಎಕ್ಸಿಕ್ಯೂಟ್ ಮಾಡ್ತಾ ಇಲ್ಲ ಕಾನೂನ ರೈತರಿಗೊಂದು ಕಾನೂನು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೊಂದು ಕಾನೂನು ದಯವಿಟ್ಟು ಇದೆಲ್ಲ ವ್ಯವಸ್ಥೆ ಬದಲಾವಣೆಗೆ ನಾವೆಲ್ಲರೂ ಸಹಿತ ಪರಿಶ್ರಮ ಹಾಕೋಣ ಮಾತನ್ನು ಹೇಳಿ ಕೊನೆಯದಾಗಿ ನನ್ನ ಮಾತನ್ನು ಮುಗಿಸ್ತಾ ಇದೀನಿ ಬಂಧುಗಳೇ ನಾವು ತಾತ್ಕಾಲಿಕ ಪರಿಹಾರವನ್ನು ಕಂಡ್ಕೋಬಾರ್ದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರಕ್ಕೆ ನಾವೆಲ್ಲರೂ ಸಹಿತ ಮನಸ್ಸು ಮಾಡಬೇಕಾಗಿದೆ ಹಾಗಾಗಿ ನಾವುಗಳು ಶಾಶ್ವತವಾದ ಪರಿಹಾರ ಒಂದೇ ರಾಜಕೀಯ ಜಾಗೃತಿ ರಾಜಕೀಯ ಪರಿಜ್ಞಾನವನ್ನು ಬಯಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾಗದಲ್ಲಿ ಬಾಗಲಕೋಟ್ ವಿಜಯಪುರ ಬೆಳಗಾವಿ ಭಾಗದಲ್ಲಿ ಸಕ್ಕರೆ ಕಾರ್ಯಕ್ರಮ ಮಾಲೀಕರ ಹಠಾವು ಈ ಭಾಗದ ರೈತರು ಬಚಾವೋ ಅಂತಕ್ಕಂಥ ಆಂದೋಲನ ಇಟ್ಕೋಬೇಕು ದೀಪಾವಳಿ ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮೂಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ ಭರ್ಜರಿ ಆಫರ್ ನೀಡುತ್ತಿದೆ ಅತ್ಯಾಧುನಿಕ ಫೀಚರ್ಸ್ ಸ್ಟೈಲಿಶ್ ಹೊಂದಿದ ಟಿವಿಎಸ್ ರೆಡಾನ್ ಟಿವಿಎಸ್ ರೈಡರ್ ಟಿವಿಎಸ್ ಅಪಾಚಿ ಬೈಕ್ಗಳು ನಮ್ಮಲ್ಲಿವೆ ಟಿವಿಎಸ್ ಜ್ಯುಪಿಟರ್ ಎಂಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್ ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜತೆಗೆ ಜಾಕೆಟ್ ಹೆಲ್ಮೆಟ್ ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ ಜೀರೋ ಪರ್ಸೆಂಟ್ ಫೀ ಮತ್ತು ಬಡ್ಡಿ ದರ ಸರಳ ಸಾಲ ಸೌಲಭ್ಯ ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಲ್ಲಿಕಾರ್ಜುನ್ ಮೋಟಾರ್ಸ್ ಮುಧೋಳ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ